ಈ ವಾಟರ್ ಬಾಟಲ್ ಬೆಲೆ ಕೇಳಿ ಜನ ಶಾಕ್. ಮಧ್ಯಮ ವರ್ಗದ ಜನರಿಗಂತೂ ಬಲು ದುಬಾರಿ. ಸೆಲೆಬ್ರಿಟಿಗಳು ಕುಡಿಯೋ ಈ ವಾಟರ್ ವಿಶೇಷತೆ ಏನು? ಕಾಲ ಚೇಂಜ್ ಆದಂತೆ ನಮ್ಮ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗುತ್ತೆ. ಮಾಡರ್ನ್ ಅನ್ನೋಕ್ಕಿಂತ ಹದಗೆಡ್ತಿರೋ ಲೈಫ್ ಸ್ಟೈಲ್ನಿಂದಾಗಿ ದೇಹಕ್ಕೆ ಬೇಕಾದ ಪೌಷ್ಟಿಕ ಅಂಶಗಳ ಕೊರತೆ ಕೂಡ ಹೆಚ್ಚಾಗಿದೆ. ಕೆಲವರು ಬೇರೆ ಬೇರೆ ಸಪ್ಲಿಮೆಂಟ್ರೀಸ್ ಮೊರೆ ಹೋದ್ರೆ, ಇನ್ನ ಕೆಲವರು, ಅದರಲ್ಲೂ ಸೆಲೆಬ್ರಿಟಿಗಳಂತೂ ಡಿಫ್ರೆಂಟ್ ನೀರುಗಳನ್ನೇ ಕುಡಿತಾರೆ. ಮಾರ್ಕೆಟ್ನಲ್ಲಿ ಬೇಜಾನ್ ವೆರೈಟೀಸ್ ವಾಟರ್ ಬಾಟಲ್ಗಳಿದ್ದು, ನೀರಲ್ಲೂ ಎಷ್ಟೆಲ್ಲ ವೆರೈಟೀಸ್ ಇದೆಯಾ ಅಂತ ಆಶ್ಚರ್ಯ ಆಗತ್ತೆ. ಅದರಲ್ಲೂ ಈ ಓಷನ್ ಕುಡಿಯುವ ನೀರಿನ ಒಂದು ಬಾಟಲ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ನಗರದಲ್ಲಿ ಕಾಸ್ಟ್ಲಿ ವಾಟರ್ ಅಂತ ಕೂಡ ಸದ್ದು ಮಾಡಿದೆ. ಈ ನೀರಿನ ರೇಟ್ ಕೇಳಿದ್ರೇನೆ ಜನ ಸುಸ್ತಾಗ್ತಾರೆ. ಹೌದು, ಈ ನೀರಿನ ಬೆಲೆ 1 ಲೀಟರ್ಗೆ 140 ರೂಪಾಯಿ, ಅರ್ಧ ಲೀಟರ್ಗೆ 70 ರೂಪಾಯಿ. ಅಷ್ಟಕ್ಕೂ ಈ ನೀರಿನಲ್ಲಿ ಅಂತಹದ್ ಏನಿದೆ ಅನ್ನೋ ಪ್ರಶ್ನೆ ಸಾಮಾನ್ಯವಾಗಿ ಮೂಡುತ್ತೆ. ಇದ್ರಲ್ಲಿ ದೇಹಕ್ಕೆ ಬೇಕಾಗಿರುವ ವಿಟಮಿನ್ಸ್, ಗ್ಲೂಕೋಸ್, ಮಿನರಲ್ಸ್, ಎಲೆಕ್ಟ್ರೋಲೈಟ್ಸ್ ಹೀಗೆ ದೇಹಕ್ಕೆ ಬೇಕಾದ ಅಂಶಗಳು ಈ ನೀರಿನಲ್ಲಿದೆ. ಇನ್ನು ಇದಕ್ಕೆ ವಿರಾಟ್ ಕೊಹ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದು, ಅವರು ಕೂಡ ಈ ನೀರನ್ನೇ ಕುಡಿತಾರಂತೆ.
ಕೂಡ ತುಂಬ ಕ್ಯೂರಿಯಸ್ ಆಗಿದ್ದೀನಿ, ಹೇಗಿರ್ಬೋದು, ಫ್ಲೇವರ್ ಯಾವ ಥರ ಇರ್ಬೋದು ಅಂತ. ನಾನು ಇದನ್ನು ಗೋವಾ ಫ್ಲೇವರ್ನ ಚೂಸ್ ಮಾಡಿದ್ದೀನಿ. ಸೊ ಕುಡಿದ್ಬಿಟ್ಟು ಹೇಳ್ತೀನಿ ಏನಾದರೂ ಡಿಫ್ರೆಂಟಾಗಿರುತ್ತಾ ಅಥವಾ ಇಲ್ವಾ ಅನ್ನೋದು. ಫುಲ್ ಕಂಪ್ಲೀಟ್ ಫುಲ್ ಇದೆ, ಯಾವುದೇ ರೀತಿಯಾದಂತಹ ಸ್ವಲ್ಪ ಗ್ಯಾಪ್ ಇರೋದಾಗಲಿ ಏನೂ ಇಲ್ಲ, ಕಂಪ್ಲೀಟ್ ಫುಲ್ ಮಾಡಿದ್ದಾರೆ. ಸೊ ಟ್ರೈ ಮಾಡೋಣ. ಒಂಥರ ಜ್ಯೂಸ್ ಕುಡ್ದಂಗೆ ಇದೆ, ನೀರು ಕುಡ್ದಂಗೆ ಏನಂತ ಫೀಲ್ ಆಗಲ್ಲ. ಬಟ್ ಹಾನೆಸ್ಟ್ಲಿ ಗೋವಾ ಫ್ಲೇವರ್ ಇದೆ, ಅಂದರೆ ಚೇಪೆ ಹಣ್ಣಿನ ಫ್ಲೇವರ್ ಇದೆ. ಬಟ್ ಪ್ಯೂರ್ ನೀರಿದು, ಜ್ಯೂಸ್ ಅಲ್ಲ. ಇದು ನಮ್ಮ ಬಾಡಿನ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಯೂಶ್ವಲಾಗಿ ಎಲ್ಲಾದರೂ ಹೊರಗಡೆ ಹೋದಾಗ ನಾವು ಬಿಸ್ಲರಿ ವಾಟರ್ ಬಾಟಲ್ನ ಹೇಗೆ ತಗೋತೀವೋ ಅದೇ ರೀತಿಯಾಗಿ ಇದು ಕೂಡ ಒಂದು ವಾಟರ್ ಬಾಟಲ್ ಅಷ್ಟೇ. ಆದರೆ ಇದರಲ್ಲಿ ಫ್ಲೇವರ್ಸ್ ಬಂದಿದೆ, 12 ಫ್ಲೇವರ್ ಇದೆ ಇದರಲ್ಲಿ. ಮ್ಯಾಂಗೋ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಗೋವಾ ಆಗಿರ್ಬೋದು, ಪೀಚ್ ಆಗಿರ್ಬೋದು, ಈ ಥರ. ಈ ಒಂದು ಬಾಟಲ್ ಬೆಲೆ 70 ರೂಪಾಯಿ ಇದೆ. ಇದು ಎಲ್ಲ ಕಡೆ ಸಿಗತ್ತೆ, ಪೆಟ್ರೋಲ್ ಬಂಕ್ಸಲ್ಲಾಗಿರ್ಬೋದು ಅಥವಾ ಸೂಪರ್ ಮಾರ್ಕೆಟ್ಸಲ್ಲಾಗಿರ್ಬೋದು, ಎಲ್ಲ ಕಡೆ ಈ ಒಂದು ವಾಟರ್ ಬಾಟಲ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ.
ಈ ನೀರು 12 ಹಣ್ಣಿನ ಅಂಶದಲ್ಲಿ ಲಭ್ಯ ಇದ್ದು 12% ನ್ಯಾಚುರಲ್ ಫ್ರೂಟ್ ಅನ್ನ ಹೊಂದಿದೆ. ನಮ್ಮ ದೇಹದ ಪಿಎಚ್ ವ್ಯಾಲ್ಯೂವನ್ನ ಬ್ಯಾಲೆನ್ಸ್ ಮಾಡಲು ಸಹಾಯ ಮಾಡುತ್ತೆ. ಹೀಗಾಗಿ ಇದು ಕಾಸ್ಟ್ಲಿ ಅಂತಾರೆ. ಒಟ್ಟಾರೆ ಕಾಲಕ್ಕೆ ತಕ್ಕಂತೆ ಜನರ ಲೈಫ್ ಸ್ಟೈಲ್ ಅಷ್ಟೇ ಅಲ್ಲ, ನೀರು ಆಹಾರದಲ್ಲೂ ಸಾಕಷ್ಟು ವೆರೈಟಿಗಳು ಕಾಣಲಿಕ್ಕೆ ಸಿಗ್ತಿದೆ. Chandana Krishnappa, guarantee news, Bengaluru.